ಬಂಧುಗಳೇ, ಗದುಗಿನ ಶ್ರೀ ವೀರೇಶ್ವರ ಪುಣ್ಯಾಶ್ರಮದ ಅಂಧ ಅನಾಥ ಮಕ್ಕಳಿಗೆ ಶಿವು ಲಕ್ಕಿ ಮೇನ್ಸ್ ಪಾರ್ಲರ್ ಇವರ ಹದಿನೈದನೆಯ ವಾರ್ಷಿಕೋತ್ಸವದ ನಿಮಿತ್ತ ಹಾಗೂ ಪುಣ್ಯಾಶ್ರಮದ ಜಾತ್ರಾ ಮಹೋತ್ಸವದ ಅಂಗವಾಗಿ ಪುಣ್ಯಾಶ್ರಮದ ಸರ್ವ ಮಕ್ಕಳಿಗೂ ಉಚಿತ ಕ್ಷೌರ ಸೇವಾ ಹಮ್ಮಿಕೊಳ್ಳಲಾಗಿತ್ತು. ಲಕ್ಕಿ ಮೆನ್ಸ್ ಪಾರ್ಲರ್ನ ಮಾಲೀಕರಾದ ಶ್ರೀ ದೇವು ಹಡ್ಪದ್ ಅವರ ನೇತೃತ್ವದಲ್ಲಿ ಹಾಗೂ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಸೇವಕರಿಂದ ಸುಮಾರು ನಾಲ್ಕು ನೂರಕ್ಕೂ ಹೆಚ್ಚು ಮಕ್ಕಳಿಗೆ ಕ್ಷೌರ ಸೇವೆ ಜರುಗಿತು.
ಗೆಲುದನಿಯು ಗುಡುಗುಡುಗಿ ಸೋಲು ಸೊಲ್ಲಡಗಿ ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ. ಶತಕವಿದ ನಳೆದು ಮರುಶತಕಕ್ಕಿದೋ ಹಿಂದುತ್ವ ವೀರರಸ ಹೊನಲುದಿಸಿದೆ. ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ.
ಶಿವ ಲಕ್ಕಿ ಮೆನ್ಸ್ ಪಾರ್ಲರ್ ಮುಂಡರಗಿ ಹಾಗೂ ಹಾವೇರಿ ಹಾಗೂ ಹಲವಾರು ವಿವಿಧ ಸಂಘ ಸಂಸ್ಥೆಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಶಿವು ಲಕ್ಕಿ ಮೆನ್ಸ್ ಪಾರ್ಲರ್ ಮುಂಡರಗಿ ಇದರ ಒಂದು ಹದಿನೈದನೇ ವಾರ್ಷಿಕೋತ್ಸವದ ಅಂಗವಾಗಿ ಹಾಗೂ ಗದಗಿನ ವೀರೇಶ್ವರ ಪುಣ್ಯಾಶ್ರಮದ ಉಭಯ ಗುರುಗಳ ಜಾತ್ರಾ ಮಹೋತ್ಸವವಾಗಿ ಇಂದು ಮುಂಡರಗಿಯ ಶಿವು ಲಕ್ಕಿ ಮೆನ್ಸ್ ಪಾರ್ಲರ್ನ ಹಲವಾರು ಸಹೋದರ ವೃಂದದವರು ಇವತ್ತು ಶ್ರೀ ಗದಗಿನ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಅಂಧ ಅನಾಥ ಮಕ್ಕಳಿಗೆ ಹಾಗೂ ಇತರರಿಗೆ ಒಂದು ಉಚಿತ ಕ್ಷೌರ ಶಿಬಿರವನ್ನು ಏರ್ಪಡಿಸಿದ್ದು, ಆ ಸೇವೆಯನ್ನು ಕೈಗೊಂಡಿದ್ದು ನಮಗೆಲ್ಲರಿಗೂ ಒಂದು ಹೆಮ್ಮೆ ತರುವಂಥ ವಿಷಯ. ಕಾರಣ ಅಂದರೆ, ಇದರ ಒಂದು ಮಾಲೀಕರಾದಿರ್ತಕ್ಕಂಥ ನಾಯಕರಾಗಿರ್ತಕ್ಕಂಥ ದೇವು ಹಡಪದ್ ಅವರು ಇಂಥ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಕೈಗೊಂಡು, ಅದರಲ್ಲಿ ಅವರು ಇದು ಒಂದೇ ಸಮಾಜ ಸೇವೆ ಅಲ್ಲ, ಅವರು ನೂರಾರು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಅಂಧ ಅನಾಥರನ್ನು ಗುರುತಿಸಿ ಅವರನ್ನು ಅನಾಥಾಶ್ರಮಕ್ಕೆ ಕಳಿಸುವುದು, ಜೊತೆಗೆ ರಕ್ತದಾನವನ್ನು ರಕ್ತದಾನ ಶಿಬಿರವನ್ನು ಏರ್ಪಡಿಸುವುದು, ಯಾರಿಗಾದರೂ ರಕ್ತದ ಅವಶ್ಯಕತೆ ಇದ್ದರೆ ಅವರಿಗೆ ರಕ್ತವನ್ನು ನೀಡೋದು, ಇಂಥ ಹಲವಾರು ಕಾರ್ಯಗಳನ್ನು ಅವರು ಮಾಡ್ತಾ ಇದ್ದಾರೆ. ಇವತ್ತು ಅವರು ನಮ್ಮ ಜೊತೆಗಿದ್ದಾರೆ, ನಮಗೆ ಭಾಳ ಖುಷಿಯಾಗುತ್ತೆ. ಇಂಥ ಕಾರ್ಯವನ್ನು ಅವರು ಕೈಗೊಂಡಿದ್ದು, ವಿವಿಧ ಸಂಸ್ಥೆಗಳ ಜೊತೆಗೆ ಅವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದು ಹೆಮ್ಮೆ ತರುವಂಥ ವಿಷಯ. ಇಂಥ ಕಾರ್ಯವು ಅವರು ಸಾಂಗ ನೆರವೇರಿಸಿ.
ಪ್ರತಿ ವರ್ಷ ಈಗ ಅವರು ಯಾವಾಗ ತಮ್ಮ ಅಂಗಡಿಯನ್ನು ಪ್ರಾರಂಭ ಮಾಡಿದರೋ ಅಂದಿನಿಂದ ಶ್ರೀ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಮಕ್ಕಳಿಗೆ ಉಚಿತ ಕ್ಷೌರವನ್ನು ಮಾಡ್ತಾ ಇದ್ದಾರೆ. ಇಂದಿಗೆ ಅದು ಸಾಂಗವಾಗಿ ಸತತವಾಗಿ ಹದಿನೈದನೇ ವರ್ಷ ಚಾಲ್ತಿಯಲ್ಲಿದೆ. ಆ ಭಗವಂತ ಇವರಿಗೆ ನೂರಾರು ವರ್ಷ ಆಯುಷ್ಯ ನೀಡಿ ಇಂಥ ನೂರಾರು ವರ್ಷ ಸೇವೆಯನ್ನು ಕೈಗೊಳ್ಳಿ ಅಂತ ಆ ಭಗವಂತನಲ್ಲಿ ಗುರು ಪುಟ್ಟರಾಜ ಪಂಚಾಕ್ಷರೇಶ್ವರ ಮಹಾಸ್ವಾಮಿಗಳಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ಧನ್ಯವಾದ.
ಶಿವು ಲಕ್ಕಿ ಮೆನ್ಸ್ ಪಾರ್ಲರ್ ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಜಾತ್ರಾ ನಿಮಿತ್ತವಾಗಿ ಮುಂಡರಗಿ ಮತ್ತು ಯಲಸೂರಿಂದ, ಮುಳುಗುಂದ, ಹಲವಾರು ಕಡೆಯಿಂದ ನಮ್ಮ ಎಲ್ಲ ಬಳಗ ಬಂದು ಇವತ್ತೇನು ನಾಲ್ಕುನೂರಕ್ಕಿಂತ ಹೆಚ್ಚು ಮಕ್ಕಳಿಗೆ ಉಚಿತ ಕ್ಷೌರವನ್ನು ನಾವು ಆಯೋಜಿಸಿದ್ವಿ. ಕಲ್ಪವೃಕ್ಷ ವಿದ್ಯೆ ಸೇವಾ ಸಂಸ್ಥೆಗಳ ಜೊತೆಗೆ ಎಲ್ಲ ಸಂಘ ಸಂಸ್ಥೆಗಳನ್ನು ಕರೆದುಕೊಂಡು ಬಂದು ಇಲ್ಲಿ ನಾವು ಏನು ಮಾಡ್ತಾ ಇದ್ವಿ ಅಂದ್ರೆ ಉಚಿತ ಸೇವೆಯನ್ನ ಮಾಡ್ತಿದ್ವಿ. ಉದ್ದೇಶ ಇಷ್ಟೇ, ಯಾಕೆ ಉಚಿತ ಸೇವೆಯನ್ನ ಮಾಡ್ಬೇಕಂತ ಹೇಳಿದ್ರೆ, ವರ್ಷವಿಡೀ ನಮ್ಮ ಮನೆಯಲ್ಲೇ ನಾವು ನಮ್ಮ ಮನೆತನಕ್ಕಾಗಿ ದುಡಿತೀವಿ. ಒಂದು ವರ್ಷದಲ್ಲಿ ಒಂದು ದಿನ ಆದ್ರೂ ಕೂಡ ನಮ್ಮ ಸಮಾಜಕ್ಕಾಗಿ, ನಮ್ಮ ಅಂಧ ಅನಾಥ ಮಕ್ಕಳಿಗಾಗಿ ನಾವು ಸೇವೆ ಸಲ್ಲಿಸಿದ್ರೆ ಒಳ್ಳೇದು ಅನ್ನುವಂಥ ದಿಶೆಯಲ್ಲಿ ಹಲವಾರು ಸಮಾಜ ಕಾರ್ಯಗಳಂದ್ರೆ ನಾವು ರಕ್ತದಾನ ಇರ್ಬೋದು, ಆಮೇಲೆ ಪರಿಸರ ಜಾಗೃತಿ ಇರ್ಬೋದು, ಸಂಗೀತ ಕ್ಷೇತ್ರದಲ್ಲಿ ಇರ್ಬೋದು, ಹಲವಾರು ಸಾಧಕರಿಗೆ ಸನ್ಮಾನ ಮಾಡೋದಿರ್ಬೋದು. ನಮ್ಮ ಎಲ್ಲ ಸಂಸ್ಥೆಗಳಿಂದ ಇವತ್ತು ಕ ರತ್ನಾಕರ ಕಲಾ ಆ, ಸಂಸ್ಥೆ ಮಕ್ತುಂಪುರ ಇದರ ವತಿಯಿಂದ ಹಲವಾರು ಸಂಸ್ಥೆಗಳಿಂದ ನಾವೇನ್ ಮಾಡ್ತೀವಿ ಅಂದ್ರೆ ಇಂಥ ಚಟುವಟಿಕೆಗಳನ್ನು ಮಾಡ್ತೀವಿ. ಯಾಕೆ ಅದನ್ನ ಮಾಡ್ಬೇಕಂತಿದ್ರೆ ಎಷ್ಟೋ ನಾವು ತಪ್ಪುಗಳನ್ನ ಮಾಡಿರ್ಬೋದು, ಏನೋ ಒಂದು ಅನಾನುಕೂಲ ಆಗಿರ್ಬೋದು. ಸೇವೆ ಮಾಡೋದ್ರಿಂದ ಒಂದು ಏನಾಗುತ್ತೆ ಅಂದ್ರೆ ದೇವರು ಕರುಣೆಯನ್ನು ಕೊಡ್ತಾನ, ನಮ್ಮ ಸಾರ್ಥಕತೆ ಆಗತ್ತ ಅನ್ನೋ ದಿಶೆಯಲ್ಲಿ ನಮ್ಮ ಎಲ್ಲ ಬಳಗ ಇವತ್ತು ಹದಿನೈದು ವರ್ಷದಿಂದ ಸತತವಾಗಿ ನಮ್ಮ ಅಣ್ಣವ್ರು ಇರ್ಬೋದು, ಮಾವಂದಿರ್ಬೋದು, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಇಂಥ ಸೇವೆಗೆ ನಾವು ಎಲ್ಲರೂ ಸೇವೆಯನ್ನು ಮಾಡ್ತೀವಿ. ಬಹಳ ಖುಷಿ ಅನ್ಸುತ್ತೆ. ತಾವು ಕೂಡ ಎಲ್ಲ ಸಂಭ್ರಮಗಳನ್ನ ಹೀಗೆ ಆಚರಣೆ ಮಾಡಿದ್ರೆ ಒಳ್ಳೇದು ಅನ್ನುವಂಥ ದಿಶೆಯಲ್ಲಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ದೇವು.
ಕನ್ನಡ ನಾಡಿನ ಮಕ್ಕಳು ನಾವು ಎಂದೂ ದಾರಿ ತಪ್ಪು ನಡ್ಕೋಬಾರ್ದು.